Hey guys, welcome back to my channel. So ಇವತ್ತಿನ ನನ್ನ ವ್ಲಾಗ್ ಬಂದು ನನ್ನ ಅಪ್ಪನ ಮನೆಯಲ್ಲಿ. ತುಂಬ ದಿನ ಆಗಿತ್ತು ಅಪ್ಪನ ಮನೆಯಲ್ಲಿ ವ್ಲಾಗ್ ಮಾಡಿದೆ. ಸೊ ಇದು ಬೆಳಗ್ಗೆ ಸುಮಾರು ಒಂಬತ್ತುವರೆಯಿಂದ ಹತ್ತು ಗಂಟೆ ಟೈಮು. ಮನೆಗೆ ಬಂದ ತಕ್ಷಣ ಅಮ್ಮ ಕಾಫಿ ಮಾಡ್ತಾರೆ, ಮೈಥಿಲಿಗೆ ಕಷಾಯ ಮಾಡಿ ಕೊಡ್ತಾರೆ. ಅವಳೇ ಕುಡಿತಾ ಇದ್ದಾಳೆ ನೋಡ್ಬೋದು. ನಾವು ಕಾಫಿ ಕುಡಿದು ಹಾಗೆ ಒಂದು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಒಳಗೆ ಹೋಗಿ ಅಡುಗೆ ಮಾಡೋದು. ಸೊ ಇದಿಷ್ಟು ಅಪ್ಪನ ಮನೆಗೆ ಬಂದರೆ ದಿನಚರಿಯಾಗಿರುತ್ತೆ. ನೋಡ್ತಾ ಇರ್ಬೋದು, ಮಳೆ ಎಲ್ಲ ಫುಲ್ ಕಮ್ಮಿ ಆಗಿಬಿಟ್ಟಿದೆ. ಮಳೆಗಾಲದಲ್ಲಿ ಮಳೆ ಕಮ್ಮಿ ಆದರೆ ಏನೋ ಒಂಥರ ಬೇಜಾರು ನನಗೆ. ಮಳೆ ಹುಯ್ತಾ.
ಏನೆಂತ ಆಸೆ ಇವತ್ತು?
ಇವತ್ತು ಒಂದು ಸಾಂಬಾರು ಕಡಲೆದು, ಕಡೆಗೆ ಒಂದು ತಂಬುಳಿ ಎಲ್ಲವರಿಗೆ ಕುಡಿದು, ಕಡೆಗೆ ಕೆಸಿನ ಸೊಪ್ಪಿನ ಪಲ್ಯ,
ಹಾಂ. ಹ್ಞೂ. ಹ್ಞೂ.
ಕಡೆಗೆ ಮತ್ತೆ ನೋಡೋ ಮತ್ತೆ ಎಷ್ಟೊತ್ತಿಗೆ ಅಂತ ನೆನಪಾದ್ರೆ ಇನ್ನೊಂದು.
ಹ್ಞೂ. ಎಲ್ಲಿಗೆ ಮಗ? ಎಲ್ಲಿಗೆ ಎಲ್ಲಿಗೆ? ಅಯ್ಯೋ, ಎಂತ ಕೊಯ್ಯಲುಂಟೆ ಮೈಥಿಲಿ?
ನಾವಂತೂ ಮೈಥಿಲಿಗೆ ಇವಾಗ ಡೈಲಿ ಒಂದು ಕುಡಿ ಸ ಕುಡಿ ತಂಬುಳಿ, ಇಲ್ಲಾಂದರೆ ಏನಾದರೂ ಬಿಸಿ ಬಿಸಿ ಸಾರು ಈ ಥರ ಮಾಡಿ ಕೊಡ್ತೀವಿ.
ಹಾ, ಎಲ್ಲವಲ್ಲಿಗೆ ಡೇರೆದು ಬಿಟ್ಟಿದಲೆ
ಕುಡಿ ತಂಬಳಿನೂ ಕೂಡ ಬಿಸಿ ಮಾಡೋದ್ರಿಂದ ಅದು ಬಿಸಿ ಬಿಸಿಯಾಗೇ ಇರುತ್ತೆ. ಮಳೆಗಾಲ ಆಗಿರೋದ್ರಿಂದ ತಂಬುಳಿ ಕೂಡ ಬಿಸಿಯಾಗೇ ಇರುತ್ತೆ.
ಯಾವುದೇ?
ಸೊ ಇವತ್ತು ನಮ್ಮಮ್ಮ ಇಲ್ಲಿ ಎಲ್ವರ್ಗೆ ಕುಡಿ
ಹಾ.
ಅಲ್ಲಿ ದೊಡ್ಡ ಗಿಡ ಇದ್ದೆ ದೊಡ್ಡ ಇತ್ತು ದೊಡ್ಡ ಗಿಡ.
ತಂಬಳಿಯನ್ನು ಮಾಡ್ತಾಯಿದ್ರು ಮೈಥಿಲಿಗೋಸ್ಕರ.
ಹಾ, ಅದ್ರಲ್ಲಿ ಹಳದಿ ಹಳದಿ ಹೂವು ಹಬ್ಬದಲ್ದ ಕೊಡು
ಹಾಗೆ ಬೇರೆ ಆಸೆ
ಹಾಂ,
ಇಲ್ಲಿ.
ನಮಗಾಗಿ ಕೆಸುವಿನ ಸೊಪ್ಪು. ಇವತ್ತು ಅಪ್ಪ ಪೇಟೆಗೆ ಹೋಗಿದ್ರಿಂದ ಕೆಸುವಿನ ಸೊಪ್ಪು ನಾನೇ
ಎಳನೀರಿಗೆ ಅಜ್ಜಿ ತೋರಿಸ್ತಾ ಬಾ.
ಕಡಿಗೆ ತೋರ್ಸು ಹೆಂಗೆ ಮಾಡ್ತೇವೆ ತಮ್ಮ ತಕ.
ತರಬೇಕಾಗಿತ್ತು. ನಾನು ಮೊದಲೇ ಅಪ್ಪನ ಹತ್ರ ಕೆಸುವಿನ ಸೊಪ್ಪಿನ ಕರಕ್ಲಿ ಬೇಕು ಅಂತ ಹೇಳಿದರೆ ಪಾಪ ತಂದು ಕೊಟ್ಟು ಅವರು ಹೋಗ್ತಿದ್ರು.
ನಾನು ಹೋಗುರ್ಲ ಕರ್ಕೊ ಹೋಗ್ತೀಯ
ಸುಮ್ಮನೆ ಯಾಕೆ ಅವರಿಗೂ ಕೂಡ ಕಾಟ ಕೊಡೋದು, ತೊಂದರೆ ಕೊಡೋದು ಅಂತ ಹೇಳಿ ನಾನೇನೂ ಹೇಳಲಿಲ್ಲ. ಇಲ್ಲೇ ಮನೆ ಕೆಳಗಡೆನೇ ಇರುತ್ತೆ ಕೆಸುವಿನ ಸೊಪ್ಪು. ಸೊ ಅಲ್ಲಿ ಹೋದರೆ ಸಿಗತ್ತೆ, ಆರಾಮ್ಸೆ ತೊಗೊಂಡು ಬರ್ಬೋದು ಅಂತ ನಾನೇನು ಹೇಳಲಿಲ್ಲ. ನೋಡ್ತಾ ಇರ್ಬೋದು ಹಳ್ಳಿ ಕಡೆ ಈ ತೋಟ ಎಲ್ಲ ನೋಡೋಕ್ಕೇ ಎಷ್ಟು ಚಂದ ಅಂತ. ಅದು ಮಳೆಗಾಲದಲ್ಲಂತೂ ಇನ್ನೂ ಸ್ವಲ್ಪ ಚಂದ. ಎಲ್ಲ ಕಡೆ ನೀರು, ಆಟ ಆಡ್ತಾ ಇರ್ಬೋದು, ತುಂಬ ಖುಷಿ ಆಗತ್ತೆ. ಹಾಗೆ ಉಂಬಳ ಕೂಡ ಇರುತ್ತೆ. ನನಗಂತೂ ಉಂಬಳ ಅಂದರೆ ತುಂಬಾ ಹೆದರಿಕೆ, ಕಚ್ಚಿದ್ರೆ ಬಿಡೋದೇ ಇಲ್ಲ.
ಅಂತ ಹೇಳ್ತಾರೆ. ಒಂದು ಕಾಲಿಗೆ ತಾಕ್ತು ಅಂದ್ರೆ ಮುಗೀತು, ಇಡೀ ದಿನ ತುರ್ಸ್ಕೊಳ್ತಾ ಇರ್ಬೇಕಾಗತ್ತೆ. ಇದಂತೂ ಸೋರ್ಲೆ ಕುಡಿ ಎಲ್ರಿಗೂ ಗೊತ್ತಿರ್ಬೋದು, ತುಂಬಾನೇ ಮಸ್ತಾಗಿ ಆಗತ್ತೆ ಇದ್ರ ತಂಬಳಿ ಕಟ್ನೆ ಎಲ್ಲ. ಮಳೆಗಾಲದಲ್ಲಿ ತೋಟ ಗದ್ದೆ ಎಲ್ಲ ನೋಡೋಕೆ ಒಂಥರ ಚಂದ, ಎಲ್ಲ ಕಡೆ ಹಸಿರು ಹಸಿರು ಹಸಿರಾಗಿರುತ್ತೆ.
ಹಾಗೆ ನಾನು ತೋಟಕ್ಕೆ ಬರುವಾಗ ಕತ್ತಿಯನ್ನು ತರೋದು ಮರ್ತಿದ್ದೆ. ಸೊ ಹಾಗೆಯೇ ಕೈಯಲ್ಲಿ ನನಗೆ ಎಷ್ಟೆಷ್ಟು ಉದ್ದ ದಂಟು ಬೇಕೋ ಅಷ್ಟಷ್ಟು ಇಟ್ಕೊಂಡು ಕಟ್ ಮಾಡ್ತಾಯಿದ್ದೀನಿ, ಮುರಿತಾ ಇದ್ದೀನಿ, ಬರುತ್ತೆ. ನಮ್ಮ ಮನೆ ತೋಟದಲ್ಲೆಲ್ಲ ಇಳಿದೋದ್ರೆ ಸಾಕು, ಕೆಸುವಿನ ಸೊಪ್ಪೆಲ್ಲ ಸಿಗತ್ತೆ. ಕೆಸುವಿನ ಸೊಪ್ಪಲ್ಲಿ ಎರಡು ಥರ ಇರುತ್ತೆ, ಹಸಿರು ಕೆಸುವಿನ ಸೊಪ್ಪು ಹಾಗೆಯೇ ಕಪ್ಪಿ ಕಪ್ಪು ಕೆಸುವಿನ ಸೊಪ್ಪು ಅಂತ.
ಇದರಲ್ಲಿ ಈ ಕಪ್ಪು ಕೆಸುವಿನ ಸೊಪ್ಪು ತುಂಬಾ ರುಚಿಯಾಗತ್ತೆ ಕರಕಲಿಗೆ. ಫುಲ್ ನಾವು ಬೇಯಿಸೋದೇನು ಬೇಕಾಗಲ್ಲ, ಅಷ್ಟು ಚೆನ್ನಾಗಿ ಕರಗತ್ತೆ. ಸೊ ನನಗಂತೂ ಕಪ್ಪು ಕೆಸುವಿನ ಸೊಪ್ಪಿನ ಕರಕಲಿ ಅಂದರೆ ತುಂಬಾ ಇಷ್ಟ ಆಗತ್ತೆ. ನಾನಿವಾಗ ಇಲ್ಲಿ ಪೂರಾ ಕಪ್ಪು ಕೆಸುವಿನ ಸೊಪ್ಪನ್ನೇ ಕೊಯ್ದುಕೊಳ್ತಾ ಇದ್ದೀನಿ. ಅದರಲ್ಲೂ ನಮ್ಮ ಅಮ್ಮನ ಕೆಸುವಿನ ಸೊಪ್ಪಂತೂ ಅದ್ಭುತವಾಗತ್ತೆ. ನನಗೆ ನಮ್ಮಮ್ಮ ಮಾಡೋ ಕೆಸುವಿನ ಸೊಪ್ಪು ಒಂದು ಥರದಲ್ಲಿ ಇಷ್ಟ ಆದರೆ, ನಮ್ಮ ಅತ್ತೆ ಮಾಡುವಂಥ ಕೆಸುವಿನ ಸೊಪ್ಪು ಇನ್ನೊಂದು ರೀತಿ ಇಷ್ಟ ಆಗುತ್ತೆ. ನಮ್ಮ ಅತ್ತೆ ಕೆಸುವಿನ ಸೊಪ್ಪನ್ನು ಬೀಸಿ ಕರಕಲಿ ಮಾಡ್ತಾರೆ, ಅದು ಕೂಡ ಒಂಥರ ಚೆನ್ನಾಗಾಗತ್ತೆ. ಸೊ ನನಗೆ ಎರಡು ಕರಕಲಿ ಕೂಡ ತುಂಬಾ ಇಷ್ಟ ಆಗುತ್ತೆ. ಈ ಮಳೆಗಾಲದಲ್ಲಂತೂ ಸುಮಾರು ವಾರಕ್ಕೊಂದಿನ ಕೆಸುವಿನ ಸೊಪ್ಪಿನ ಕರಕಲಿ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಈ ಮಳೆಗಾಲದಲ್ಲಿ ನಾವು ತಿನ್ನೋ ಕೆಸುವಿನ ಸೊಪ್ಪಿನ ಕರಕಲಿಗೂ ಬೇರೆ ಸೀಸನಲ್ಲಿ ತಿನ್ನೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಏನೋ ಒಂಥರ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಇದರ ಹಾಯಿನ ಅಂತ ಏನು ಹೇಳ್ತೀವಿ, ಅದೆಲ್ಲ ಕೈಗೆ ಬೇರೆ ಕಡೆ ಎಲ್ಲ ತಾಗಿದ್ರೆ ತುಂಬಾ ತುರಿಕೆ ಬರುತ್ತೆ. ನನಗಂತೂ ಕಾಲು ಕೈ ಎಲ್ಲ ತುಂಬಾ ತುರಿಸ್ತಾ ಇತ್ತು, ಎಲ್ಲೋ ಸ್ವಲ್ಪ ತಾಗ್ಬಿಟ್ಟಿತ್ತು ಅಂತ ಅನಿಸುತ್ತೆ, ತುಂಬಾ ತುರಿಸ್ತಾ ಇತ್ತು. ಸೊ ಇವಾಗ ಕೊಯ್ಕೊಂಡು ಮನೆಗೆ ಬಂದೆ. ಸೊ ಇವಾಗ ಮನೆಗೆ ಬಂದು ಒಂದು ಸ್ವಲ್ಪ ನೀರನ್ನು ಕುಡಿತಾ ಇದ್ದೆ. ಮಳೆಗಾಲದಲ್ಲಿ ನೀರೇ ಸೇರೋದಿಲ್ಲ, ಆದರೆ ಏನು ಮಾಡ್ತೀರಾ, ಅನಿವಾರ್ಯ ಕುಡಿಲೇಬೇಕಾಗತ್ತೆ. ಹಾಗೆಯೇ ಬೇಸಿಗೆಲಂತೂ ನಾನು ತುಂಬಾ ನೀರು ಕುಡಿತೀನಿ, ಆದರೆ ಮಳೆಗಾಲದಲ್ಲಿ ನೀರು ಕುಡಿಯೋದೇ ಕಷ್ಟ ಆಗಿಬಿಟ್ಟಿದೆ, ಏನೋ ಸೇರೋದೇ ಇಲ್ಲ ನನಗಂತೂ, ಹೀಗೆ ಆಗತ್ತೆ. ಸೊ ಇವಾಗ ಇಲ್ಲಿ ಕೆಸುವಿನ ಸೊಪ್ಪನ್ನು ನೋಡಿಕೊಂಡು ಚೆನ್ನಾಗಿ ಅಮ್ಮ ಮತ್ತೊಂದು ಸಲ ತೊಳೆದು ಕೊಟ್ಟರು. ಇವಾಗ ಚೆನ್ನಾಗಿ ಕಟ್ ಸಣ್ಣದಾಗಿ ಕಟ್ ಮಾಡಬೇಕು. ಈ ಥರ ಕಟ್ ಮಾಡೋದೆಲ್ಲ ಇದ್ದರೆ ನಮಗೆ ನಮ್ಮ ಅಪ್ಪಂದೇ ನೆನಪಾಗತ್ತೆ. ಅವರು ತುಂಬ ಚೆನ್ನಾಗಿ ಸಣ್ಣಗೆ ಕಟ್ ಮಾಡ್ತಾರೆ. ಏನು ಕೊಟ್ಟರು ಅಷ್ಟೇ ಈ ಕರ್ಕಲಿಗೆಲ್ಲ ತುಂಬ ಸಣ್ಣಕ್ಕೆ ಇರಬೇಕು. ಸಣ್ಣಕ್ಕಿದ್ದರೆ ಅದು ಚೆನ್ನಾಗಿ ಕರಗತ್ತೆ, ನಾವೇನು ಬೀಸೋದೆಲ್ಲ ಬೇಕಾಗೋದೇ ಇಲ್ಲ. ಸೊ ನೋಡ್ಕೊಂಡು ನೋಡಿಕೊಂಡು ಇಲ್ಲಿ ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದೆ. ಅಮ್ಮ ಮೈಥಿಲಿ ಕೂಡ ಸ್ವಲ್ಪ ಕೆಸುವಿನ ಸೊಪ್ಪನ್ನು ಸೋಯಿಸ್ಕೊಳ್ಳೋದಕ್ಕೆ ಅಂತ ಬಂದರು. ಮೈಥಿಲಿನಂತೂ ಈ ಥರ ಏನಾದರೂ ಕಟ್ ಮಾಡಬೇಕಿದ್ರೆಲ್ಲ ಬಿಟ್ಕೊಳ್ಳೋದೇ ಒಂದು ದೊಡ್ಡ ಕಷ್ಟ, ಮೆಟ್ಕತ್ತಿ ಹತ್ರನೇ ಬಂದುಬಿಡ್ತಾಳೆ. ಸೊ ಎಷ್ಟು ಜಾಗ್ರತೆಯಿಂದ ಇದ್ದರೂ ಕೂಡ ಸಾಕಾಗೋದಿಲ್ಲ. ಮಕ್ಕಳನ್ನ ಆದಷ್ಟು ಮೆಟ್ಗತ್ತಿಯಿಂದ ಅಥವಾ ಚಾಕುಯಿಂದ ಎಲ್ಲ ದೂರ ಇಟ್ಟರೇ ಒಳ್ಳೆಯದು ಅಲ್ವಾ. ಸೊ ಎಷ್ಟು ನಾವು ಕೇರ್ಫುಲ್ ಆಗಿರ್ತೀವೋ ಅಷ್ಟು ಕಷ್ಟ, ಎಷ್ಟು ಒಳ್ಳೆಯದು. ಅಂತೂ ಕೆಸುವಿನ ಸೊಪ್ಪಲ್ಲಿ ಒಂದು ಗೆಸ್ಟ್ ನಮಗೆ ಸಿಕ್ಕೇ ಬಿಟ್ಟರು. ನೋಡಿ ಹೇಗಿದೆ ಅಂತ ಹೇಳಿ.
ನೋಡ್ದಿಯ ಮೈಥಿಲಿ, ಎಂತದು ಇದು?
ಬಿಸಿ ನೀರ.
ಥೋ, ಇದೆಂತದು? ಎಂಟನೇ ಹುಳ.
ಎಂಟನೇ
ಮುಟ್ಟಡ ಎಂತು ಮಗ? ಹಾ, ಎಂಟನೇ ಹುಳ. ಅಯ್ಯಪ್ಪ, ಅಲ್ಲಿ ಹಾಕ್ಬಿಡಣ.
ಹ್ಞೂ, ಸರ್ಕ ಸರ್ಕ ಬಾಗ್ದಿಕ್ ಕೂತಿ ಸರ್ಕ ಮೊದ್ಲು ಇಲ್ದರೆ.
ರುಚಿ ಆಗ್ತು ಹಾಕ್ನೆ.
ಅದಕ್ಕೆ ನಾವು ಯಾವ ಸೊಪ್ಪನ್ನು ಯೂಸ್ ಮಾಡಬೇಕಿದ್ರೂ ನೋಡಿಕೊಂಡು ಯೂಸ್ ಮಾಡಬೇಕು. ಹಾಗೆಯೇ ಇಲ್ಲಿ ಮೈಥಿಲಿ ಅಮ್ಮ ಅಡುಗೆ ಮಾಡಬೇಕಿದ್ರೆ ಎಲ್ಲ ಐಟಮ್ ಕೂಡ ಇಸ್ಕೊಂಡು ಇಸ್ಕೊಂಡು ತಿಂತಾಯಿದ್ಲು. ಹುಣಸೆ ಹಣ್ಣಾಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು. ನನಗಂತೂ ನನ್ನದೇ ನೆನಪಾಯಿತು, ನಾನು ಚಿಕ್ಕವಳಿದ್ದಾಗ ಕೂಡ ಹೀಗೆ ಆಗಿತ್ತಂತೆ, ಎಲ್ಲ ತಿಂತಾಯಿದ್ನಂತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಅಡುಗೆಗೆಲ್ಲ ರೆಡಿಯಾಗಿತ್ತು. ಹಾಗೆಯೇ ನಮ್ಮಮ್ಮ ಅಡುಗೆ ಮಾಡೋಷ್ಟರಲ್ಲಿ ನಾನು ಮೈಥಿಲಿ ಹೋಗಿ ಸ್ನಾನ ಮಾಡಿಕೊಂಡು ಬಂದ್ವಿ. ಮೈಥಿಲಿದಂತೂ ಸ್ನಾನ ಮಾಡಿಸ್ಬೇಕು ಅಂದ್ರೇ ಒಂದು ದೊಡ್ಡ ತಲೆ ಬಿಸಿ ಆಗ್ಬಿಟ್ಟಿದೆ. ಏನು ಕೂಗ್ತಾಳೆ ಅಂದರೆ ತುಂಬಾ ಕಿರ್ಚ್ತಾಳೆ. ಮೈಗೆ ಸ್ನಾನ ಮಾಡಿಸೋತ್ತು ಏನೂ ಮಾಡೋದಿಲ್ಲ, ಅದೇ ನೀವು ತಲೆಗೆ ನೀರು ಹಾಕಿದ್ರೇ ಸಾಕು, ದೇವರೇ ಆಕಾಶ ಭೂಮಿ ಎರಡೂ ಕೂಡ ಒಂದು ಮಾಡಿಬಿಡ್ತಾಳೆ. ಅಷ್ಟೊಂದು ಕೂಗಾಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಯಾಕೆ ಅವ್ರು ಯಾಕೆ ಆ ರೀತಿ ಮಾಡ್ತಾಳೆ ಅಂತಲೇ ಗೊತ್ತಾಗೋದಿಲ್ಲ. ಆದರೂ ಕೂಡ ಮಾಡ್ಸೋದು ಮಾಡಿಸೋದೇ ಅಲ್ವಾ, ಹೇಗೋ ಕಷ್ಟಪಟ್ಟು ಸ್ನಾನವನ್ನು ಮಾಡಿಸ್ಕೊಂಡು ಬಂದೆ. ನೀರಂದರೆ ತುಂಬಾ ಇಷ್ಟ, ನೀರನ್ನು ಆಡ್ತಾಳೆ, ಏನು ಕೂಡ ಬೇಜಾರಾಗೋದಿಲ್ಲ. ತಲೆಗೆ ನೀರು ಹಾಕಿದ್ರೆ ಸಾಕು, ತುಂಬ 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 ಕಿರ್ಚ್ತಾನೆ ಇರ್ತಾಳೆ. ಇವಾಗ ಮಳೆ ಸ್ವಲ್ಪ ಬರ್ತಾ ಇರೋದ್ರಿಂದ ಮತ್ತು ಸ್ವಲ್ಪ ಥಂಡಿ ವಾತಾವರಣ ಇರೋದ್ರಿಂದ ಡೈಲಿ ಟೊಪ್ಪಿಯನ್ನು ಕಟ್ಬಿಡ್ತೀನಿ. ಹಾಗೆಯೇ ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ತಲೆ ಸ್ನಾನ ಮಾಡ್ಕೊಂಡು ಬಂದು ತಲೆ ಒದ್ದೆ ಇದ್ದಾಗಲೇ ತಲೆಗೆ ಎಣ್ಣೆ ಹಾಕೋದ್ರಿಂದ ಮಕ್ಕಳಿಗೆ ಬಿಳಿ ಕೂದಲು ಅಷ್ಟು ಬೇಗ ಆಗೋದಿಲ್ಲ, ಮಂಡೆ ಕಪ್ಪಾಗಿ ಇರುತ್ತೆ ಅಂತ ಹೇಳ್ತಾರೆ. ಸೊ ನಾನು ಅದೇ ಟಿಪ್ಸನ್ನು ಫಾಲೋ ಮಾಡ್ತಾಯಿದ್ದೀನಿ. ಸ್ನಾನ ಮಾಡಿಸ್ಕೊಂಡು ಬಂದ ತಕ್ಷಣ ತಲೆಗೆ ಚೆನ್ನಾಗಿ ಎಣ್ಣೆಯನ್ನು ಹಾಕ್ಬಿಡ್ತೀನಿ. ಹಾಗೆಯೇ ಇಲ್ಲಿ ನಮ್ಮಮ್ಮ ಸೌತೆಕಾಯಿನ ಕಟ್ ಮಾಡ್ಕೊಂಡು ಬಂದರು. ನಮ್ಮಿಬ್ಬರಿಗೂ ಕೂಡ ಒಂದೊಂದು ಪೀಸ್ ಕೊಟ್ಟರು. ತಿನ್ಕೊಂಡು ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ಸಿಂಪಲ್ಲಾಗಿ ನನ್ನ ಹಣೆಗೆ ಒಂದು ಕುಂಕುಮವನ್ನು ಇಟ್ಟು ಕೂದಲನ್ನು ಬಾಚಿಕೊಂಡ್ರೆ ನನ್ನ ಇಡೀ ದಿನದ ಮೇಕಪ್ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಕೂದಲು ನೀಟಾಗಿ ಕಟ್ಕೊಂಡ್ಬಿಟ್ರೆ ನನಗೇನೋ ಒಂಥರ ಅಲ್ವರ್ಕೆನೇ ಇರೋದಿಲ್ಲ.
ನೀ ಹೇಳು, ಇರ್ತೀಯ ಅಮ್ಮನ ಜೊತೆಗೆ ನನ್ ಬಿಟ್ಟಿಗೆ ಕಡಿಗಾಟ ಒಳಗಿಲ್ಲ.
ಒಂದು ಕೂದಲು ಹೊರಗೆ ಬಂದರೂ ಕೂಡ ಬೇಜಾರು.
ಹಾ, ಆಮೇಲೆ ಕೇಳಿ ಅಂತ ಹೇಳ್ತೆ ಅಲ್ಲ, ಆಮೇಲೆ ಕೇಳ್ರೆ ಎಂತ ಹೇಳ್ತೆ? ಡಾಕ್ಟ್ರ ಮನೆಗೆ ಹೋಗಿ ಚೀ ಮಾಡಿಸ್ಕೊಂಡು ಬತ್ತೀಯೇ. ನೀ ಅಮ್ಮನ ಜೊತೆಗಿರು. ಬೇಡ ಬೇಡ, ಪೀಸ್ ಪೀಸ್ ಬೇಡ.
ಸೊ ಇವಾಗ ಬಂತು ನೋಡಿ ದೊಡ್ಡ ಟಾಸ್ಕ್ ಅಂದರೆ ಮೈಥಿಲಿಗೆ ಊಟ ಮಾಡಿಸೋದು ಇನ್ನೊಂದು ದೊಡ್ಡ ಟಾಸ್ಕ್. ಮಕ್ಕಳಂದರೆ ಎಲ್ರಿಗೂ ಅಷ್ಟೇ, ಒಬ್ಬೊಬ್ಬರಿಗೆ ಒಂದೊಂದು ಇರುತ್ತೆ. ಒಬ್ಬರು ಚೆನ್ನಾಗಿ ಊಟ ಮಾಡ್ತಾರೆ, ಒಬ್ಬರು ಊಟ ಮಾಡೋದಿಲ್ಲ. ಇವಳು ಊಟಕ್ಕೆ ಅಂತ ಬಂದರೆ ಎಲ್ಲಿಲ್ಲದೆ ಇರೋ ವಾಂತಿ, ಕೆಮ್ಮು ಎಲ್ಲ ಕೂಡ ಒಟ್ಟಿಗೆ ಬಂದ್ಬಿಡತ್ತೆ. ಆದರೂ ಇವತ್ತೇನೋ ಒಂದೆರಡು ಸ್ಪೂನ್ ಊಟವನ್ನು ಮಾಡಿಕೊಂಡ್ಲು. ಅಷ್ಟೊತ್ತಿಗೆ ಇಲ್ಲಿ ನಮ್ಮಪ್ಪ ಬಂದರು, ಪೇಟೆಗೆ ಹೋಗಿದ್ರು ನಮ್ಮಪ್ಪ.
ಹಾಯ್, ಮಳೆ ಇಲ್ಲ ನಿಂಗೆ? ಅದೆಂತು
ಪಾತ್ರೆ.
ಹೇಳಪ್ಪ.
Metal metal.
ತೋರ್ಸ ಇತ್ಲಾಗಿತ್ತ ಕುತ್ಗಳ. ಪ್ಯಾಟೆಲ್ ಮಳೆ.
ಹಾಂ ಹಾಂ.
ತರಕಾರಿ ಸೋವಿನ ಅದೇ ಅಂತೂ.
ಚಾ.
ಆ.
ಚಾ ಸೊಪ್ಪು.
ಆ.
ಚಾ ಸೊಪ್ಪು.
ತಾಳ ಆಯ್ತು ಇಂದಿಲೆ.
ಹಾಂ. ತಾಳ ಇಲ್ಲೇ ಒಂದೊಂದು ಎರಡು ದಿವಸ ಬಿಟ್ಟು ಕೊಡ್ತೀನಿ.
ತಾಳ.
ಬೈಂದಡ ಒಡೆದಿಲ್ಲ.
ಚಲೋ ಇದ್ದು.
ಈ ತಾಯಂದ್ರಿಗೆ ಹೇಗಾಗ್ಬಿಡುತ್ತಪ್ಪ ಅಂದರೆ, ಮಕ್ಕಳಿಗೆ ಕಲಸಿಟ್ಟಿರೋ ಅನ್ನ ವೇಸ್ಟ್ ಆಗುತ್ತೆ ಅಂತ ತಿನ್ನೋದಾಗ್ಬಿಡತ್ತೆ. ನನ್ನಂತೂ ಪ್ರತಿ ಸಲ ಇದೇ ಆಗಿಬಿಟ್ಟಿದೆ. ಮೈಥಿಲಿಗೆ ಅಂತ ಕಲಸಿರೋ ಊಟ ಹೆಚ್ಚಾಯಿತು ಅಂದರೆ ನಾನೇ ತಿನ್ಕೊಂಡು ಕುತ್ಕೊಂಡ್ಬಿಡ್ತೀನಿ. ಸೊ ಇಲ್ಲಿ ನಮ್ಮಪ್ಪ ತ ಪೇಟೆಯಿಂದ ತಂದಿರೋ ತರಕಾರಿ ಅದರ ರೇಟ್ ಎಲ್ಲ ಹೇಳಿ ತೆಗೆದಿಡ್ತಾಯಿದ್ರು. ನಮ್ಮಪ್ಪ ಪ್ರತಿ ಸಲ ಹೀಗೇನೆ ಪೇಟೆಗೆ ಹೋಗಿ ಬಂದರೆ ಎಲ್ಲ ಕ ಎಲ್ಲ ತರಕಾರಿನ ಕೂಡ ಚೆನ್ನಾಗಿ ತೆಗೆದಿಟ್ಬಿಟ್ಟು ಏನೇನು ತಂದಿದ್ದೀನಿ ಮತ್ತು ಅದಕ್ಕೆ ಎಷ್ಟೆಷ್ಟು ರೇಟ್ ಇತ್ತು ಅಂತ ಹೇಳ್ತಾರೆ. ನಮಗೆ ಇದನ್ನ ಕೇಳೋದ್ರಲ್ಲೇ ಕೂಡ ಒಂದು ಖುಷಿ ಇರುತ್ತೆ. ಹಾಗೆಯೇ ಈಗ ಮಳೆಗಾಲ ಆಗಿರೋದ್ರಿಂದ ಎಲ್ಲ ಕಡೆ ಹಸಿರು ಹಸಿರಾಗಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ, ನೋಡೋದಕ್ಕೆ ಖುಷಿಯಾಗತ್ತೆ. ಇಲ್ಲಿ ಆ್ಯಕ್ಚುಲಿ ನಿಮಗೆ ಇನ್ನೊಂದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಇಲ್ಲಿ ಮಯೂರಿ ಬರ್ತಾಳೆ, ಅದು ಮಿಸ್ ಆಗಿತ್ತು. ಸೊ ಇವತ್ತಿನ ಪದಾರ್ಥ ಅಂದರೆ ಒಂದು ಅಮ್ಮನ ಸ್ಪೆಷಲ್ ಹುಣಸೆ ಹಣ್ಣು ತಂಬಳಿ, ಆಮೇಲೆ ಕೆಸುವಿನ ಸೊಪ್ಪಿನ ಕರಕ್ಲಿ, ಹಾಗೆಯೇ ವಾವ್ ಕಳಲೆ ಸಾಂಬಾರು. ಇವಾಗಲೂ ಕೂಡ ಬಾಯಲ್ಲಿ ನೀರು ಬರ್ತಾ ಇದೆ. ಹಾಗೆಯೇ ಬಾಗ್ಸಿಟ್ಟಿರುವಂತಹ ಅನ್ನ, ಇದಿಷ್ಟರಲ್ಲಿ ತುಂಬಾ ರುಚಿ ಇದೆ. ಹಾಗೆಯೇ ಇವತ್ತು ಅಮ್ಮ ಪೂರಿ ಮಾಡ್ತಾ ಇದ್ದಾರೆ. ಅಮ್ಮ ಪೂರಿ ಮಾಡೋಷ್ಟೊತ್ತಿಗೆ ನಾನು ಊಟಕ್ಕೆ ಅಂತ ಬಟ್ಲನ್ನು ಹಾಕ್ಬಿಡೋಣ, ಇನ್ನೇನು ನಮ್ಮ ಮನೆಯವರು ಬರೋದು ಟೈಮ್ ಆಗಿಬಿಡ್ತು ಅಂತ ಹೇಳಿ ಪ್ಲೇಟನ್ನು ಹಾಕಿಟ್ಟೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಸೊ ಎಲ್ಲರೂ ಕೂಡ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ. ಹಾಗೆಯೇ ನಮಗೆ ಇವತ್ತು ಒಂದು ಹಾಸ್ಪಿಟ್ಲಿಗೆ ಹೋಗೋ ಕೆಲಸ ಇತ್ತು. ನಾವು ಯೂಶ್ವಲಿ ಹಾಸ್ಪಿಟ್ಲಿಗೆಲ್ಲ ಹೋಗಬೇಕಿದ್ರೆ ಮೈಥಿಲಿನ ಕರ್ಕೊಂಡು ಹೋಗೋದಿಲ್ಲ. ಅಲ್ಲಿ ಕೂಡ ಕಿರಿಕಿರಿ ಕಿರಿಕಿರಿ ಅನ್ನೋದಕ್ಕಿಂತ ಅವಳ ಆ ಆಟದ ಸಮಯ ಸುಮ್ಮನೆ ಹಾಳಾಗುತ್ತೆ. ನಮ್ಮ ಅಮ್ಮನ ಜೊತೆನೇ ಬಿಟ್ಟು ಹೋಗ್ತೀನಿ. ಹಾಸ್ಪಿಟ್ಲಿಗೆ ಹೋಗೋದ್ರ ಮಾತ್ರ ನಾನು ಬಿಟ್ಟು ಹೋಗೋದು, ಮತ್ತೆಲ್ಲೂ ಕೂಡ ಬಿಟ್ಟು ಹೋಗೋದಿಲ್ಲ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಕ್ಲಿಪ್ಪಿಂಗ್ ಮಾ ಈಗ ನಾನು ವಾಯ್ಸ್ ಓವರ್ ಮಾಡಬೇಕಿದ್ರು ಕೂಡ ನನಗೆ ತುಂಬಾ ಬಾಯಲ್ಲಿ ನೀರು ಬರ್ತಾಯಿತ್ತು. ಸೊ ಊಟ ಎಲ್ಲ ಆದಮೇಲೆ ಮೈಥಿಲಿನ ಸ್ವಲ್ಪ ಲೇಟಾಗೆ ಮನಸ್ಬಿಡೋಣ, ನಾವು ಹೊರಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಹೊರಡೋ ಟೈಮ್ಗೆಲ್ಲ ಮೈಥಿಲಿನ ಮನ್ ಮಲಗಿಸಿ ಇವಾಗ ಹೊರಡ್ತಾ ಇದ್ದೀವಿ. ಅವಳೇನೂ ಕೂಗೋದಿಲ್ಲ, ಅಳೋದಿಲ್ಲ, ಆದರೂ ಕೂಡ ನಮಗೇನೆ ಬಿಟ್ಟು ಹೋಗೋದಕ್ಕೆ ಸ್ವಲ್ಪ ಬೇಜಾರು. ಸ್ವಲ್ಪ ಗಿಟಿ ಗಿಟಿ ಅಂತ ಮಳೆ ಕೂಡ ಬರ್ತಾಯಿತ್ತು. ಸಿರ್ಸಿ ಟಿ ಎಸ್ ಎಸ್ ಹಾಸ್ಪಿಟ್ಲಿನ ಶಾರದಾ ಸತೀಶ್ ಹತ್ರ ನಾನು ಇವತ್ತು ಹೋಗಿರೋದು.
ಸೊ ಹಾಸ್ಪಿ ಹೇಳ್ದಾಗೆ ಹಾಸ್ಪಿಟ್ಲಿಗೆ ಹೋಗಬೇಕಿದ್ರೆ ನಾನು ಮೈಥಿಲಿನಂತೂ ಕರ್ಕೊಂಡೇ ಹೋಗೋದಿಲ್ಲ. ಸೊ ಮಳೆಗಾಲದಲ್ಲಿ ನಮ್ಮ ಅಪ್ಪನ ಮನೆ ದಾರಿ ತುಂಬಾ ಜಾರುತ್ತೆ. ಸೊ ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲಿ ಕಾರನ್ನು ಇಟ್ಟು ಬರಬೇಕಾಗತ್ತೆ. ನಾವು ಕೂಡ ಎಷ್ಟು ಕೇರ್ಫುಲ್ಲಾಗಿ ನಡ್ಕೊಂಡು ಹೋದರೂ ಕೂಡ ಸಾಕಾಗೋದಿಲ್ಲ. ಹಾಗೆಯೇ ಮೈಥಿಲಿ ಇಲ್ಲದೇಗಿದ್ದಾಗ ಮಾತ್ರ ನಾವಿಬ್ಬರು ಮನಸ್ಸು ಬಿಚ್ಚಿ ಮಾತಾಡೋಕ್ಕಾಗತ್ತೆ. ಈಗೀಗ ನಮಗೆ ನಮ್ಮ ಟೈಮೇ ಸಿಗೋದಿಲ್ಲ ನಾವಿಬ್ಬರು ಕೂಡ ಮಾತಾಡ್ಕೊಳ್ಳೋದಕ್ಕೆ. ಸೊ ಕಾರಲ್ಲೇ ಎಲ್ಲ ಎಷ್ಟೋ ದಿನದ ವಿಷಯ ಇದ್ದರೂ ಕೂಡ ಕಾರಲ್ಲಿ ಮಾತಾಡ್ಕೊಳ್ಳೋದಾಗಿದೆ. ಸೊ ಈಗಂತೂ ಯಾಕೋ ಗ್ರಾಚಾರನೇ ಸಮ ಇಲ್ಲ ಅಂತ ಹೇಳ್ಬೋದು. ವೀಕ್ಲಿ ಒನ್ಸ್ ಹಾಸ್ಪಿಟ್ಲಿಗೆ ಹೋಗೋ ಥರ ಆಗಿಬಿಟ್ಟಿದೆ. ಎಲ್ಲ ಸರಿಯಾದರೆ ಸಾಕು ಅಂತ ಅನಿಸುತ್ತೆ. ಹಾಗೆಯೇ ತುಂಬ ದಿನ ಆಗಿತ್ತು ಐಸ್ ಕ್ರೀಮ್ ತಿಂದು ತಿಂದ್ಕೊಂಡು ಇವಾಗ ಮನೆಗೆ ಬಂದ್ವಿ. ಹಾಗೆ ಇಲ್ಲಿ ಮೈಥಿಲಿ ಅವಳ ಅಜ್ಜನ ಜೊತೆ ಪೂರಿ ತಿಂತಾ ಇದ್ಲು. ನಾನು ಹೋಗಿದ್ದು ತುಂಬಾ ಖುಷಿಯಾಗ್ಬಿಡ್ತು. ಅವಳ ಮುಖದಲ್ಲಿ ನೋಡ್ಬೋದು ಎಷ್ಟು ದೊಡ್ಡ ಸ್ಮೈಲ್ ಇತ್ತು ಅಂತ. ನನಗೂ ಕೂಡ ತುಂಬ ಬೇಜಾರಾಗಿತ್ತು. ಹಾಗೆ ಇಬ್ಬರು ಮಾತಾಡಿಕೊಂಡು ಪ್ರೀತಿ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ನಮ್ಮಮ್ಮ ಇಲ್ಲಿ ಅರಿಶಿನ ಕುಂಕುಮವನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ಈ ಸಲ ಮೈಥಿಲಿ ಅಂತೂ ಸಿಕ್ಕಾಪಟ್ಟೆ ರಗಳೆ ಮಾಡಿಬಿಟ್ಲು. ಇಲ್ಲೇ ಉಳ್ಕೊಳ್ತೀನಿ ಅಂತ ಹೇಳಿಬಿಟ್ಟು, ಅಜ್ಜನ ಮನೇಲೇ ಉಳ್ಕೊಳ್ತೀನಿ ಅಂತ ತುಂಬಾ ಹತ್ಕೊಂಡು ಬಂದುಬಿಟ್ಲು. ನಮ್ಮಮ್ಮ ಕೂಡ ಹತ್ಬಿಟ್ರು ಈ ಸಲ. ಅವಳು ಹನ್ನೆರಡು ಗಂಟೆ ಎಲ್ಲ ಮಾಡ್ತಾಳೆ ಅಂತ ಹೇಳಿಬಿಟ್ಟು ಯಾರಿಗೂ ನಿದ್ರೆ ಇರೋದಿಲ್ಲ ಅಂತ ಅಲ್ಲಿಂದ ಹೊರಟುಬಿಟ್ವಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ tata, bye bye, take care. ನನ್ನ ನೆಕ್ಸ್ಟ್ ವೀಡಿಯೋಗೆ ನೀವೆಲ್ಲ ಕಾಯ್ತಾ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಹೀಗೆ ಏನಾದರೂ ಇಂಟ್ರೆಸ್ಟಿಂಗ್ ಇರುವಂಥ ವೀಡಿಯೋ ಜೊತೆ ಬರ್ತೀನಿ. ಬಾಯ್ ಬಾಯ್.